Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸ್ವರಾಜ್ ನಮ್ಮೆಲ್ಲರ ಹೃದಯಕ್ಕಿಂತ ಮಿಗಿಲಾದುದು ಎಂಬುದನ್ನು ತಿಳಿಸಿದ ಮಹಾನ್ ಶಕ್ತಿ ಛತ್ರಪತಿ ಶಿವಾಜಿ ಮಹಾರಾಜರು. ಇಂದು ಸಂಕೇಶ್ವರ ನಗರದಲ್ಲಿ ಭವ್ಯವಾಗಿ, ಭಕ್ತಿಮಯವಾಗಿ, ಪಾರಂಪರಿಕವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಸಂಕೇಶ್ವರ ಪಟ್ಟಣದಲ್ಲಿ ಜೈ ಭವಾನಿ, ಜೈ ಶಿವಾಜಿ ಎಂಬ ಘೋಷಣೆಗಳನ್ನು ಹೇಳುತ್ತಾ ಪಾರಂಪರಿಕವಾಗಿ ಉತ್ಸಾಹದಿಂದ, ಅತಿ ಭಕ್ತಿಯಿಂದ ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಯುವಕರು ಭಕ್ತಿಯಿಂದ ಶಿವಜ್ಯೋತವನ್ನು ಸಂಕೇಶ್ವರ ನಗರಕ್ಕೆ ತೆಗೆದುಕೊಂಡು ಬಂದಿದ್ದರು. ಸಂಕೇಶ್ವರ ನದಿ ಓಣಿಯ ಶಿವಪ್ರೇಮಿ ಪನಾಳಗಡದಿಂದ, ಮಠಗಲ್ಲಿ ವಲ್ಲಭಗಡದಿಂದ, ಸಂಸುದ್ದಿಗಲ್ಲಿ ಸಮಾನಗಡದಿಂದ, ಅಂಕ್ಲಿ ರೋಡ್ ರಾಜಹಂಸಗಡದಿಂದ, ಪವಾರ್ ಚಾಳ್ ವಿಜಯ ದುರ್ಗಡದಿಂದ, ಹಿರಣ್ಯಕೇಶಿ ಸಂಭಾಜಿನಗರ್ ಬುದರ್ಗಡದಿಂದ, ಪರಿಟಗಲ್ಲಿ ಸಮಾನಗಡದಿಂದ ಶಿವಪ್ರೇಮಿಗಳು ಅತಿ ನಡೆದುಕೊಂಡು, ಕಾಲ್ನಡಿಗೆಯಿಂದ ಓಡಿಕೊಂಡು ಈ ಶಿವಜ್ಯೋತಿಯನ್ನು ತೆಗೆದುಕೊಂಡು ಬಂದಿದ್ದರು. ಶಂಕರಲಿಂಗ ಸಮುದಾಯ ಭವನ ಹತ್ತಿರ ಪಟ್ಟಣದ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರಲಾಯಿತು. ಶಿವಜ್ಯೋತಿಯು ಭವ್ಯ ಮೆರವಣಿಗೆ ಮಾಡಿಕೊಂಡು ಶಂಕರಲಿಂಗ ಸಮುದಾಯ ಭವನದಿಂದ ಸಂಕೇಶ್ವರ ಪುರಸಭೆ, ಧರ್ಮವೀರ ಸಂಭಾಜಿ ಮಹಾರಾಜರ ಉದ್ಯಾನ, ವೀರ ರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತ, ಬಸವೇಶ್ವರ ಮಹಾರಾಜರ ವೃತ್ತ ಮತ್ತು ಸಂಗೊಳ್ಳಿ ರಾಯಣ್ಣ ವೃತ್ತ, ಕಮತ್ನೂರ ಅಗಸಿ, ಹೀಗೆ ಮುಖ್ಯ ರಸ್ತೆಯಿಂದ ಪಟ್ಟಣದಲ್ಲಿ ಶಿವಜ್ಯೋತಿಯ ಮೆರವಣಿಗೆ ನಡೆಯಿತು. ಶಿವ ಸ್ಮಾರಕ ಇಲ್ಲಿ ಯುವಕರು ಮತ್ತು ಯುವಕರ ನಾಯಕರಾದಂಥ ಪವನ್ ಕತ್ತಿ, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರಿ, ಜಯಪ್ರಕಾಶ್ ಸಾವಂತ್, ರೋಹನ್ ನೇಸ್ರಿ, ದೀಪಕ್ ಬಿಸೆ, ಮಹಾದೇವ್ ಡಾವ್ರೆ ಇವರು ಶಿವಜ್ಯೋತಿಗೆ ಪುಷ್ಪಹಾರವನ್ನು ಹಾಕಿ ಭಕ್ತಿಯಿಂದ ಸ್ವಾಗತ ಮಾಡಿದರು. ಅದೇ ರೀತಿ ಜೈ ಭವಾನಿ, ಜೈ ಶಿವಾಜಿ ಎಂಬ ಘೋಷಣೆ ಕೂಡ ಇಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಲಕ್ಷ್ಮಣ್ ಸೆಂಡೆ, ಪುರಸಭೆ ಸದಸ್ಯರು ಪ್ರಮೋದ್ ಹೊಸ್ಮನಿ, ಮಂದಾರ್ ಹವಳ್, ಅಶೋಕ್ ರಾಜೇಶ್ ಗಾಯಕ್ವಾಡ್, ನೇತಾಜಿ ಕುರಾಡೆ, ಅಪ್ಪ ಮೋರೆ, ಪುಷ್ಪರಾಜ್ ಮಾನೆ, ಬಸವರಾಜ್ ನಾಗರಾಳೆ, ಸುಭಾಷ್ ಕಾಸಾರ್ಕರ್, ಶ್ಯಾಮ್ ಯಾದವ್, ಓಂಕಾರ ಡಾವ್ರೆ, ಜಯಪ್ರಕಾಶ್ ಖಾಡೆ, ಆಕಾಶ್ ಖಾಡೆ, ವಿಕ್ಕಿ ಮೋರೆ, ಮನೋಜ್ ದೇಸಾಯಿ, ಶ್ರೀಕಾಂತ್ ಚಾಕೆ, ಓಂಕಾರ ಮಣಿ, ಪ್ರದೀಪ್ ಮಾನ್ಗಾವಿ, ಯಶ್ ಸಾವಂತ್, ಅಭಿಜಿತ್ ಸುತಾರ್, ಯುವರಾಜ್ ಮೋರೆ, ಅಕ್ಷಯ್ ಪವಾರ್, ಸಂದೀಪ್ ದೌಡತೆ, ಶ್ರೀಕಾಂತ್ ಗಾಯಕ್ವಾಡ್, ಅನೇಕ ಶಿವಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ಭವಾನಿ ಮಂದಿರದಲ್ಲಿ ಮಹಿಳೆಯರು ತೊಟ್ಟಿಲವನ್ನು ಹಾಡಿ, ಜೋಗುಳ ಪದವನ್ನು ಹಾಡಿ ಶಿವ ಜಯಂತಿಯನ್ನು ಅತಿ ಉತ್ಸಾಹದಿಂದ ಆಚರಣೆ ಮಾಡಿ ನಾಮಕರಣ ಕೂಡ ಮಾಡಿದರು. ಹೀಗೆ ಸಂಕೇಶ್ವರದಲ್ಲಿ ಅತಿ ಉತ್ಸಾಹದಿಂದ ಭಕ್ತಿಮಯವಾಗಿ ಪಾರಂಪರಿಕವಾಗಿ ಈ ಶಿವ ಜಯಂತಿಯನ್ನು ಆಚರಣೆ ಮಾಡಲಾಯಿತು. TEJ PRABHU NEWS, Sankeshwar.
जयप्राप्ती राजाला दिली सोहळा. सहावे दिवशी लावून लळा, कानी कुंडल गळा मोत्यांचा माळा, केशरी कपाळी टिळा सोहळा जो जो रे जो. केशरी कपाळी टिळा जो रे जो.